ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು ಓಂ ಸ್ವಸ್ತಿ. ಎನ್ನ ಮುಂದೆ ಸರಿಯಾರು, ಜ್ಞಾನ ಧ್ಯಾನಕ್ಕೆ ನಾನು, ಮಾನ ಮೌನಕ್ಕೆ ನಾನು, ಸ್ನಾಯುಯಾಗಕ್ಕೆ ನಾನು, ದಾನಿಯ ಜನಕ್ಕೆ ನಾನೆಂದು ಜಗದೋಳ್ ಎನಿಸುತ್ತಿರ್ಪ ಪಾಮರರಿಗೆ ಶಿವನಾಮಸ್ಮರಣೆ ಉಪಾಯವೆಂದು ಉಪದೇಶಿಸುವ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂಥೇಳಿ ಸಿದ್ಧಾರೂಢ ಸದ್ಗುರುಗಳನ್ನು ಅದೆಷ್ಟು ಸುಂದರವಾಗಿ ಸ್ತುತಿಗೈತಾರ ನೋಡ್ರಿ. ಸಿದ್ಧಾರೂಢಪ್ಪ ಜ್ಞಾನದ ಪ್ರತಿರೂಪರಾಗಿ ಭೂಮಿಗೆ ಇಳಿದಿದ್ರವರು. ಶೃಂಗೇರಿಯಲ್ಲಿ ದಿವ್ಯಜ್ಯೋತಿಯಾಗಿರುವ, ತಿಂಗಳ ಬೆಳಕಂತೆ ಕಂಗೊಳಿಸುತ್ತಿರುವ, ಕಂಗಳಲ್ಲಿ ಕಾರುಣ್ಯ ಜಲದಿ ತುಂಬಿರುವ ಶಂಕರಾಚಾರ್ಯರಿಗೆ ಒಲಿದು ಬಂದ ತಾಯಿ ಶಾರದೆ ಅಂಥೇಳಿ ಜ್ಞಾನದೇವತೆಯಾದಂತಹ ಸರಸ್ವತಿಯ ಪ್ರತಿರೂಪ ಶಾರದಾಂಬೆ ಆದಿಗುರು ಶಂಕರಾಚಾರ್ಯರಿಗೆ ಒಲಿದಳು. ಅವರಲ್ಲಿ ಅದ್ವೈತ ಜ್ಞಾನವನ್ನು ಪ್ರಕಟಗೊಳಿಸಿದಳು. ನಿನ್ನ ಬಿಟ್ಟು ನಾ ಇಲ್ಲೋ, ನನ್ನ ಬಿಟ್ಟು ನೀ ಇಲ್ಲ ಅಂಥೇಳಿ ಶಂಕರ ಭಗವತ್ಪಾದರಿಗೆ ಜ್ಞಾನವನ್ನು ಮೂಡಿಸಿದಳು. ಅದೇ ಜ್ಞಾನವನ್ನು ಜಗದ್ಗುರು ಶಂಕರಾಚಾರ್ಯರು ನಮ್ಮಂಥ ಪಾಮರರಿಗೆ ಬೋಧನೆಯನ್ನು ಮಾಡಿದರು. ಅಹಂ ಬ್ರಹ್ಮಾಸ್ಮಿ ಜಗನ್ಮಿಥ್ಯಾ ಬ್ರಹ್ಮ ಸತ್ಯ ಅನ್ನುವಂತಹ ತತ್ವಬೋಧೆಯನ್ನು ಆದಿಗುರು ಶಂಕರಾಚಾರ್ಯರು ಜಗತ್ತಿಗನ ಬೋಧನೆ ಮಾಡಿದರು. ಶಾರದೆ ಆ ತಾಯಿಯನ್ನು ಕಣ್ಣು ಮುಚ್ಚಿ ಒಂದು ಸಾರಿ ಸ್ಮರಣೆ ಮಾಡಿ ನೋಡ್ರಿ, ಎಂಥ ಆನಂದ ಐತೆ ಅಂಥೇಳಿ. ಶಾಂತಿಯ ಪ್ರತಿರೂಪ, ಜ್ಞಾನದ ಪ್ರತೀಕ ಆ ಜಗನ್ಮಾತೆ ಶಾರದಾಂಬೆ. ಶಾರದಾಂಬೆಯನ್ನು ಸ್ಮರಿಸ್ಬೇಕಪ್ಪ ಅಂದ್ರೆ, ಜಗನ್ಮಾತೆಯ ಧ್ಯಾನವನ್ನು ಮಾಡ್ಬೇಕಂದ್ರೆ, ಆಕೆಯ ಮೂರ್ತಿಯನ್ನು ಮನಸ್ಸಿನೊಳಗೆ ಸ್ಮರಿಸ್ಬೇಕಂದ್ರೆ ಎಷ್ಟೋ ಜನ್ಮದ ಪುಣ್ಯವಿದ್ದಾಗ ಮಾತ್ರ ಸಾಧ್ಯ ಐತಿ. ಅಂತಹ ಶಾರದೆಯ ಕೃಪೆಯನ್ನು ಪಡ್ಕೊಂಡು ಜ್ಞಾನ ಸ್ವರೂಪರಣ ಆಗಿದ್ದರು ಸಿದ್ಧಾರೂಢರು. ಆದಿಗುರು ಶಂಕರಾಚಾರ್ಯರು ಅದ್ವೈತ ಜ್ಞಾನವನ್ನು ಬೋಧನೆ ಮಾಡಿದರು. ಅದೇ ಅದ್ವೈತ ಜ್ಞಾನದಿಂದ ಆಚರಣೆಯನ್ನು ಮಾಡಿದಂಥವರು ಸಿದ್ಧಾರೂಢ ಅಪ್ಪಗಳು. ಅವರು ನಮ್ಮೆಲ್ಲರಿಗೂ ಒಂದು ಜ್ಞಾನೋಪದೇಶವನ್ನು ಮಾಡ್ತಾರೆ. ಏನಪ್ಪ ಅಂದ್ರೆ, ನನ್ನ ಮುಂದೆ ಯಾರೂ ಇಲ್ಲ, ನಾನೇ ಶ್ರೇಷ್ಠ, ಜ್ಞಾನದೊಳಗೂ ನಾನು, ಧ್ಯಾನದೊಳಗೂ ನಾನು, ಮಾನ ಮನ್ನಣೆಯನ್ನು ಪಡೆಯೋದ್ರೊಳಗೂ ನಾನು, ಜಗತ್ತಿನೊಳಗೆ ನನ್ನಂಥವರು ಯಾರೂ ಇಲ್ಲ ಅನ್ನುವಂತಹ ನಾ ಅನ್ನುವ ಅಹಂಭಾವದಿಂದ ತುಂಬಿ ಅಹಂಕಾರದಿಂದ ಮೆರೆಯುತ್ತಿರುವಂಥ ನಮಗೆ ಅವರು ಒಂದ ಉಪದೇಶ ಮಾಡಿದರು. ಏನಂದ್ರೆ, ಅದನ್ನೆಲ್ಲ ಬಿಡರು, ಶಿವನಾಮಸ್ಮರಣೆಯನ್ನು ಮಾಡ್ರು ಅಂತ ಹೇಳಿಕಾರ. ಓಂ ನಮಃ ಶಿವಾಯ ಅನ್ನಪ್ಪ, ಬೆಂಕಿ ಮ್ಯಾಲ ತಿಳಿದ ಕಾಲಿಟ್ರೂ ಸುಡ್ತೈತಂತ, ತಿಳಿಲಾರ್ದ ಕಾಲಿಟ್ಟರು ಸುಡ್ತೈತಂತ. ಹಂಗೆ ನೀ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸಿ ಪರಮಾತ್ಮನನ್ನು ಧ್ಯಾನಿಸಿದಿಪ್ಪ ಅಂದ್ರೆ ನಿನಗೆ ತಿಳಿಲಾರ್ದನ ನಿನ್ನ ಅಹಂಕಾರ ಅನ್ನೋದು, ನಿನ್ನ ಪಾಪ ಅನ್ನೋದು ನಶಿಸಿ ಹೋಗತೈತಿ. ಅಹಂಕಾರ ಮತ್ತು ಪಾಪ ಇವೆರಡೂ ಉಳಿಲಿಲ್ಲಪ್ಪ ಅಂದ್ರೆ ದೇವರ ಒಳಗೆ ನೀ ಒಂದಾಗತಿ, ದೇವರಿಗೆ ನಿನಗೆ ಯಾವ ಅಂತರನೂ ಉಳಿದಿಲ್ಲೋ. ಈ ಅಹಂಕಾರ ಮಮಕಾರಗಳು ಏನು ಮಾಡಕತ್ತಾವಂದ್ರೆ ಪರಮಾತ್ಮ ಮತ್ತು ನಮ್ಮ ಮಧ್ಯದೊಳಗೆ ಪರದೆಯಾಗಿ ನಿಲ್ಲಾಕತ್ತಾವ. ಅದಕ್ಕೆ ಅಹಂಕಾರ ಮಮಕಾರಗಳನ್ನು ಕಳ್ಕೊಂಡು ಸಾಯುಜ್ಯ ಪದವಿಯನ್ನು ಹೊಂದಬೇಕಪ್ಪ ಅಂದ್ರೆ ಆ ಶಿವನಾಮಸ್ಮರಣೆಯನ್ನು ಮಾಡ್ರಿಪ್ಪ ಅಂತ ಹೇಳ್ಕಾರ. ಜಗತ್ತಿಗೆ ಬೋಧನೆಯನ್ನು ಮಾಡಿದಂತಹ ಜ್ಞಾನದ ದೇವರು ಜ್ಞಾನೇಶ್ವರನ ಅವತಾರ ಸದ್ಗುರು ಸಿದ್ಧಾರೂಢರು ನೋಡ್ರಿ. ಅಜ್ಞಾನಿಗೆ ಶಿವನೆಂದು ಗೋಚರವಾಗನು, ಸಕಲ ಜ್ಞಾನಿ ಭಕ್ತರಿಗೆ ಅಗೋಚರದಿ ಫಲ ಕೊಡುವನು. ಡೋಣಿಯನು ನದಿ ತೀರಕ್ಕೆ ಎಳೆದು ತಂದ, ಸಿದ್ಧನ ಶಿವಶಕ್ತಿ ಅಗೋಚರದಿ ಗೋಚರಿಸಿತು ಅಂಥೇಳಿ ಹೇಳ್ತಾರೆ. ಆತ್ಮಜ್ಞಾನ ದೊರೆತರೆ ಬ್ರಹ್ಮಾನಂದವು ದೊರೆಯುವುದು, ಆಗ ಅಂತರಂಗವೇ ಶಿವನ ದೇಗುಲವಾಗುವುದು. ಸಿದ್ಧಾರೂಢರ ಅಮರ ಸಂದೇಶವಿದು, ಶಿವಸಾಕ್ಷಾತ್ಕಾರ ದೊರೆವ ಶುಭ ಆದೇಶವಿದು ಅಂತ ಹೇಳಿ ಸಿದ್ಧಾರೂಢಪ್ಪನ ಬಗ್ಗೆ ಬಹಳ ಚಂದ ಹೇಳ್ತಾರೆ. ನೀ ಯಾವ ಜ್ಞಾನವನ್ನು ಪಡ್ಕೊಳ್ಬೇಕಪ್ಪ ಅಂದ್ರೆ ಆತ್ಮಜ್ಞಾನವನ್ನು ಪಡ್ಕೋಬೇಕು.
ಎಲ್ಲ ಜ್ಞಾನಗಳೂ ಶ್ರೇಷ್ಠನ ಅದಾವ, ಇಲ್ಲ ಅನ್ನೋದಿಲ್ಲ. ಆದ್ರೆ ಆತ್ಮಜ್ಞಾನ ಐತಲ್ಲ, ಇದು ವಿಶೇಷವಾದಂಥ ಶ್ರೇಷ್ಠತೆಯಿಂದ ಕೂಡಿದಂಥದ್ದು. ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸೆಂದರಿ. ನೀ ಯಾರಂಥೇಳಿ ವಿಚಾರ ಮಾಡೋದನ್ನು ಆತ್ಮಜ್ಞಾನ. ಆ ವಿಚಾರ ಗುರುಮುಖೇನ ಮಾಡ್ಕೋತ ಮಾಡ್ಕೋತ ಗುರುವಿನ ಚತುರ್ವಿಧವಾದ ಸೇವೆಗಳನ್ನು ಮಾಡಿ ಅವನ ವಚನಾಮೃತವನ್ನು ಕೇಳಿ ಮನಸ್ಸಿನೊಳಗಿದ್ದಂತಹ ಸಂಶಯಗಳನ್ನು ಹರ್ಕೊಂಡು ಆತ್ಮಜ್ಞಾನವನ್ನು ಪಡ್ಕೊಂಡಿಪ್ಪ ಅಂದ್ರೆ ನೀನ ದೇವರಾಗತಿ. ಈ ಜ್ಞಾನವನ್ನು ಬೋಧಿಸಿದವರು ಯಾರು? ಸಿದ್ಧಾರೂಢರು. ಅದಕ್ಕೆ ಜ್ಞಾನದ ಪ್ರತಿರೂಪರನ ಸದ್ಗುರು ಸಿದ್ಧಾರೂಢರು. ಪರೋಪರಿಣಿ ಬೋಧಕರುಣಿ ಆಜ ಕೃತಕೃತ್ಯ ಕೇಳಿ ಸಿದ್ಧರಾಯ ಭವಪುರಿ ಬುಡತಾ ಧಾವತ ಏವನಿ ತಾರಿಯಲೇ ಮಜದರುಣಿ ಹಾತ ಅಂಥೇಳಿಕಾರ ಕಲಾವತಿ ಆಯಿಯವರು ಹೇಳ್ತಾರೆ. ಹೆಜ್ಜೆ ಹೆಜ್ಜೆಗೇನೂ ಸಹಿತ ಸದ್ಗುರುನಾಥ ಸಿದ್ಧಾರೂಢಪ್ಪ ನನಗೆ ಬೋಧನೆಯನ್ನು ಮಾಡಿದ, ನನ್ನೊಳಗಿದ್ದಂಥ ಸಂಶಯಗಳನ್ನು ಹರಣ ಮಾಡಿದ, ನನ್ನನ್ನು ಮುಕ್ತಾತ್ಮಳನ್ನಾಗಿ ಮಾಡಿದ ಅಂಥೇಳಿ ಕಲಾವತಿ ಆಯಿಯವರು ಬಹಳ ಸುಂದರವಾಗಿ ಹೇಳ್ತಾರೆ. ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕ್ತಿ ಅನ್ನೋರಂಗೆ ನಿನಗೆ ಮುಕ್ತಿ ಅನ್ನೋದು ಬೇಕಪ್ಪ ಅಂದ್ರೆ ನೀ ಯಾರು ಅಂಥೇಳಿ ತಿಳ್ಕೊಬೇಕಂದ್ರೆ ಶ್ರೀ ಗುರುವಿನ ವಚನಾಮೃತವನ್ನು ನೀ ಶ್ರವಣ ಮಾಡಲಿಕ್ಕ ಬೇಕು. ಆ ಶ್ರವಣದಿಂದನ ನಿನಗೆ ಮುಕ್ತಿ. ಯಪ್ಪ, ಕೇಳ್ರ ಮುಕ್ತರಕ್ಕಾರು ಮುಕ್ತರಕ್ಕಾರು ಅಂತ ಹೇಳ್ತೀರಿ, ಕೇಳ್ರಿ ಹೆಂಗೆ ಮುಕ್ತರಕ್ಕಾರ್ರಿ ಅಂತ ಸಿದ್ಧಾರೂಢಪ್ಪಗಳನ್ನು ಕೇಳ್ತಾರೆ ಭಕ್ತರು. ಸಿದ್ಧಾರೂಢಪ್ಪಗಳು ಆ ಭಕ್ತನಿಗೆ ಒಳ್ಳೆ ಪ್ರಶ್ನೆ ಕೇಳ್ತಾರೆ. ಅಲ್ಲೋ, ಒಂದು ಕಬ್ಬಿಣದ ತುಂಡು ಕೊಟ್ಟು ಅದರೊಳಗೆ ಒಂದು ಕುಡುಗೋಲು ತಯಾರು ಮಾಡ್ಬೇಕಂದ್ರೆ ಎಲ್ಲಿ ತೊಗೊಂಡು ಹೋಗ್ತೀಯೋ ಅದನ್ನಂದರು. ಯಪ್ಪ, ಕಂಬಾರನ ಹಂತಿಗೆ ತೊಗೊಂಡು ಹೊಕ್ಕೇನ್ರಿ ಅಂದ. ಕಂಬಾರ ಏನು ಮಾಡ್ತಾನೋ ಅದನ್ನಂದರು. ನಾವೈದಂಥ ಕಬ್ಬಿಣದ ತುಂಡನ್ನು ಕೆಂಪಾಗೋ ಹಂಗೆ ಕಾಶಿ ಅದನ್ನು ಬಡ್ದು ಅದಕ್ಕೆ ಕುಡುಗೋಲಿನ ಆಕಾರವನ್ನು ಕೊಟ್ಟು ನನಗೆ ಕುಡುಗೋಲು ಮಾಡಿ ಕೊಡ್ತಾನ್ರಿ ಅಂತಂದ. ಆತು, ಅದನ್ನು ಕಾಸ್ಬೇಕಾದ್ರೆ ಏನು ಮಾಡಿದ ಅಂತ ಕೇಳಿದರು. ಯಪ್ಪ, ಒಂದು ತಿದಿ ಇತ್ತು, ಅದರ ಮುಂದಿನ ತುದಿಗೆ ಇಡ್ಲಿ ಹಾಕಿದ್ದ. ತಿದಿ ಜಗ್ಗಿದಂಗೆ ಜಗ್ಗಿದಂಗೆ ಆ ತಿದಿ ಒಳಗಿಂದ ಹವಾ ಬರ್ತಿತ್ತು, ಅಗ್ನಿ ಪುಟ್ಟ ಹಾಕಿತ್ತು. ಅಲ್ಲಿಂದ ಕಬ್ಬಿನ ಕಾದ ಮೆತ್ತಗಾಕಿತ್ರಿ ಅಂದವ. ಸಿದ್ಧಾರೂಢಪ್ಪಗಳಂದರು, ಆ ತಿದಿ ಒಳಗಿಂದ ಬಂದಂಥ ವಾಯು ಗಾಳಿ ಐತಲ್ಲ, ಆ ಗಾಳಿನ ಅಗ್ನಿ ಪುಟ ಮಾಡಲಿಕ್ಕೆ ಕಾರಣ ಆತು. ಅಗ್ನಿ ಪುಟ ಆಗಿದ್ದಕ್ಕೆ ಕಬ್ಬಿನ ಮೆತ್ತಗಾತು. ಕಬ್ಬಿನ ಮೆತ್ತಗಾಗಿದ್ದಕ್ಕೆ ಅದಕ್ಕೆ ಯಾವ ರೂಪ ಬೇಕೋ ಅದನ್ನು ಕೊಡೋಕೆ ಅನುಕೂಲ ಹೆಂಗಾತು. ಹಂಗೆ ಮೂಲ ಕಾರಣ ಯಾವುದಾತಪ್ಪ ಅಂದ್ರೆ ಆ ತಿದಿ ಒಳಗಿಂದ ಬಂದಂಥ ಗಾಳಿ, ಹವಾ. ಹಂಗಂದ್ರೆ ಆ ತಿದಿ ಎದರಿಂದ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಒಂದು ಚರ್ಮದಿಂದ ಮಾಡಿದ್ರದು. ಚರ್ಮದ ತಿದಿ ಇರ್ತೈತೆ, ಅದು ಡಬ್ ಇರ್ತೈತಿ ಹಿಂದೆ. ಆವಾಗ ಸಿದ್ಧಾರೂಢಪ್ಪಗಳು ಹೇಳ್ತಾರೆ, ಸತ್ತ ಒಂದು ಪ್ರಾಣಿಯ ಚರ್ಮದ ಒಳಗಿಂದ ಬಂದಂಥ ಗಾಳಿ ಅತ್ಯಂತ ಕಠಿಣವಾದಂತಹ ಕಬ್ಬಿಣವನ್ನು ಮೃದು ಮಾಡಾಕ ಕಾರಣ ಆತಪ್ಪ ಅಂದ ಮೇಲೆ ಇದು ಜೀವಂತ ಚರ್ಮ. ತಮ್ಮ ದೇಹವನ್ನು ತೋರಿಸಿ ಹೇಳ್ತಾರೆ, ಇದು ಜೀವಂತ ಚರ್ಮ. ಇದರೊಳಗಿಂದ ಒಂದು ನುಡಿ ಹೊರಗೆ ಬೀಳಬೇಕಂದ್ರೆ ಒಳಗಿನಿಂದ ಗಾಳಿ ಹೊರಗೆ ಬರಬೇಕಾಗ್ತೈತಿ. ಆ ಒಂದು ಗಾಳಿ, ಆ ಒಂದು ಬೋಧನೆ ಎಂತಹ ಕಠಿಣವಾದಂಥ ಮನುಷ್ಯ ಅದಾನಪ್ಪ ಅಂದರೂ ಸಹಿತ ಅವನನ್ನು ಮುಕ್ತಾತ್ಮನನ್ನಾಗಿ ಮಾಡಿ ಕೈ ಬಿಡ್ತೈತಿಪ್ಪ. ಅದಕ್ಕೆ ಶ್ರೀ ಗುರು ವಚನದಿಂದಧಿಕ ಸುಧೆ ಉಂಟೆ ಅಂತೇಳಿ ಕರೆ ಕೇಳಿದಾರೋ. ಶ್ರೀ ಗುರುವಿನ ವಚನವನ್ನು ಕೇಳುವುದರಿಂದ ನೀ ಮುಕ್ತನಾಗೋದ್ರೊಳಗೆ ಯಾವ ಸಂಶಯನೂ ಇಲ್ಲೋ ಅಂತ ಹೇಳ್ಕಾರ ಭಾಳ ಸರಳ ಮಾರ್ಗದೊಳಗೆ ನಮಗೆಲ್ಲ ತಿಳಿಯೋ ಹಂಗನ ಬೋಧನೆಯನ್ನು ಮಾಡಿದರು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗಮದೇವ ನಿಮ್ಮ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂಥೇಳಿ ಜಗದ್ಗುರು ಜಗಜ್ಯೋತಿ ಬಸವಣ್ಣನವರು ಎಷ್ಟು ಚಂದ ಹೇಳಿದಾರೆ ನೋಡ್ರಿ. ಹಂಗೆ ಸಿದ್ಧಾರೂಢಪ್ಪ ಬೋಧನೆಯನ್ನು ಮಾಡಿ ನಮ್ಮನ್ನು ಉದ್ಧಾರ ಮಾಡಬೇಕಂಥೇಳಿ ಬಂದಂತಹ ಜ್ಞಾನದ ಸ್ವರೂಪ. ಅಂತಹ ಸದ್ಗುರು ಸಿದ್ಧಾರೂಢಪ್ಪನನ್ನು ಯಾವಾಗಲೂ ಧ್ಯಾನಿಸುವುದು, ಆ ಸದ್ಗುರುನಾಥ ಹೇಳಿದಂಥ ಮಾರ್ಗದೊಳಗೆ ನಡೆಯಾಕ ಪ್ರಯತ್ನ ಮಾಡೋದು. ಅಂದ್ರೆ ನಮಗೇನಾಗ್ತೈತಿಪ್ಪ ಅಂದ್ರೆ ಮೋಕ್ಷ ಪ್ರಾಪ್ತಿ ಆಗ್ತೈತಿ. ಅದಕ್ಕೆ ಆ ಜ್ಞಾನದ ಬೆಳಕನ್ನು ನಾವೆಲ್ಲರೂ ಸಹಿತ ಉಪಯೋಗಿಸಿಕೊಳ್ಳೋಣ. ಸಿದ್ಧಾರೂಢಪ್ಪಗಳು ಅನೇಕ ಲೀಲೆಗಳನ್ನು ಮಾಡಿದರು. ಜ್ವರದಿ ಜ್ವರದಿ ಬಳಲುವ ಗಣಪತಿಯನು ಪರಮಸಿದ್ಧನು ಬದುಕಿಸಿದ ಅಂಥೇಳಿ ಬಹಳ ಸುಂದರವಾಗಿ ಒಂದು ವಿಷಯವನ್ನು ಹೇಳ್ತಾರಿಲ್ಲಿ. ಹುಬ್ಬಳ್ಳಿ ಒಳಗೆ ಗಣಪತರಾವ ಮಡಿಮನ್ ಅಂತ ಹೇಳ್ಕಾರ ಒಬ್ಬ ದೊಡ್ಡ ಶ್ರೀಮಂತರವರು. ಆ ಗಣಪತರಾವ್ ಮಡಿಮನ್ರವರು ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ಒಂದು ಸರ್ಕಾರಿ ನೌಕರಿ ಮಾಡ್ತಿದ್ರು ಅವರು. ಮತ್ತು ಅವರಿಗೆ ಅದರಿಂದ ಬರುವಂತಹ ಸಂಬಳದಿಂದ ಎಲ್ಲ ರೀತಿಯಿಂದ ಅನುಕೂಲ ಆಗತಿರ್ಕಿಲ್ಲ, ಕಷ್ಟ ಭಾಳ ಇತ್ತು. ಆ ಸಮಯದೊಳಗೆ ಏನಾಗಿತ್ತಪ್ಪ ಅಂದ್ರೆ, ಆ ಕುಟುಂಬ ನಿರ್ವಹಣೆ ಬಹಳ ದುಸ್ತರ ಆಗಿತ್ತು ಆ ಗಣಪತರಾವ್ ಮಡಿಮನ್ನರಿಗೆ. ಮತ್ತವರು ಸಿದ್ಧಾರೂಢರ ಪರಮ ಭಕ್ತರೂ ಆಗಿದ್ದರು. ಯಾವಾಗಲೂ ಸಹಿತ ಸಿದ್ಧಾರೂಢರ ನಾಮಸ್ಮರಣೆ ಮಾಡೋದು, ದಿನಕ್ಕೆ ಒಂದು ಸಾರಿ ಮಠಕ್ಕೆ ಹೋಗಿ ಸಿದ್ಧಾರೂಢರ ದರ್ಶನ ಮಾಡಿಕೊಂಡು ಬರ್ತಿದ್ರು. ಒಂದು 18 ವರ್ಷ ನೌಕರಿ ಮಾಡಿದರೂ ಸಹಿತ ಅವ್ರ ಕಷ್ಟನ ಪರಿಹಾರ ಆಗಲಿಲ್ಲ ಅವರು. ಮುಂದೆ ಏನಾತಂದ್ರೆ, ಮನುಷ್ಯನ ಜೀವನದೊಳಗೆ ಕಷ್ಟಗಳು ಇದ್ದಿದ್ದವನ ಇವು. ಅವ್ರ ಮನೆಯೊಳಗೆ ಎಲ್ಲರಿಗೂ ಕಾಯಿಲೆ ಬಂತ್ರಿ, ಎಲ್ಲರಿಗೂ ಒಂದು ಹಾಸಿಗೆ ಹಿಡಿದ್ರು. ಏನು ಮಾಡಿದರೂ ಸಹಿತ ಅವ್ರ ಕಾಯಿಲೆ ಕಡಿಮೆ ಆಗಲಿಲ್ಲ. ಅದ ದುಃಖದೊಳಗನ ಮಡಿಮಣ್ಣರು ಏನು ಮಾಡಿದ್ರಪ್ಪ ಅಂದ್ರೆ, ಗಣಪತರಾವ್ ಅವರು ಸಿದ್ಧಾರೂಢರ ಹಂತಕ್ಕೆ ಬಂದು ಅವರಿಗೆ ನಮಸ್ಕಾರ ಮಾಡಿ ದುಃಖ ಪಡಾಕತ್ರು. ನೋಡ್ರಿ, ಕಷ್ಟ ಕಾಲದಲ್ಲಿ ಕರೆದವರ ಕಾಯ್ದ ಬ್ರಹ್ಮನಿಷ್ಠಗ ಶರಣು, ದುಷ್ಟರ ದುರ್ಗುಣ ದೂರ ಮಾಡಿರುವಂಥ ದಿಟ್ಟ ಯೋಗಿಗೆ ಶರಣು, ಹುಟ್ಟು ಸಾವುಗಳನ್ನು ಹರಿದು ಬಿಟ್ಟಿರುವಂಥ ಮೃತ್ಯುಂಜಯಗೆ ಶರಣು ಅಂಥೇಳಿ ಸಿದ್ಧಾರೂಢರ ಬಗ್ಗೆ ಹೇಳ್ತಾರೆ. ಕಷ್ಟ ಕಾಲ ಬಂದಾಗ ಯಾರೂ ನಮ್ಮವರಲ್ಲ, ಇಷ್ಟು ಮಾತ್ರ ತಿಳ್ಕೋಬೇಕು. ಕಷ್ಟ ಕಾಲದೊಳಗೆ ಬಂದಾಗ ನಮ್ಮವರಾಗಿ ನಿಲ್ಲವರು ಯಾರಾದರೂ ಇದ್ರೆ ಅವರು ಕೇವಲ ಸದ್ಗುರುಗಳು ಮಾತ್ರ. ಗಣಪತರಾವ್ ಮಡಿಮನ್ನವರಿಗೆ ಸಿದ್ಧಾರೂಢಪ್ಪಗಳು ಒಂದ ಮಾತು ಹೇಳಿದರು, ಏ ಮಡಿಮನ್ನ, ನಿಮ್ಮ ಮನ್ಯಾಗಿನವ್ರನ್ನ ಎಲ್ಲರನ್ನು ಕರ್ಕೊಂಡು ಬಂದು ಇಲ್ಲೇ ನಮ್ಮ ಮಠದಾಗನ ಉಳ್ದು ಬಿಡಂದ್ರೆ ಅವ್ರು ಆರಾಮಾಗೋ ಮಠ. ಮನೆಗೆ ಹೋಗಿ ಟಾಂಗಾದೊಳಗೆ ಕುಂಡ್ರಿಸ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಬಂದು ಇಲ್ಲೇ ಸಿದ್ಧಾರೂಢರ ಪಾಠಶಾಲೆ ಒಳಗೆ ಒಂದು ಕೋಲಿ ಒಳಗೆ ಮಲಗಿಸಿದ.
ತನ್ನ ಕೈಲಿ ಆದಷ್ಟು ಸೇವೆಯನ್ನು ಮಾಡ್ತಿದ್ರು ಗಣಪತರಾವ್ ಮಡಿಮನ್ರವರು. ಹೆಂಡತಿ, ಮಕ್ಕಳು, ತಾಯಿ ಎಲ್ಲರಿಗೂ ಔಷಧೋಪಚಾರವನ್ನು ಮಾಡ್ತಿದ್ರು. ಕಡೀಕ ಸಿದ್ಧಾರೂಢಪ್ಪನವರ ಪಾದತೀರ್ಥವನ್ನು ಒಯ್ದ ಅವರಿಗೆ ಕೊಡಿಸ್ತಿದ್ರು ಅವರು. ಸ್ವಲ್ಪ ದಿವಸದೊಳಗೆ ಪೂರ್ಣ ಆರಾಮಾದ್ರಿ ಎಲ್ಲರೂ ಸಿದ್ಧಾರೂಢ ಮಠದೊಳಗನ. ಎಷ್ಟು ಪುಣ್ಯಾತ್ಮರಿರ್ಬೋದಂತ. ಒಂದು ದಿವಸ ಸಿದ್ಧಾರೂಢಪ್ಪಗಳು ಒಬ್ಬರ ಕುಂತಿದ್ದನ್ನು ನೋಡಿದಂಥ ಗಣಪತರಾವ್ ಮಡಿಮನ್ನವರು ಸಿದ್ಧಾರೂಢರ ಪಾದಕ್ಕೆ ಹನಿ ಹಚ್ಚಿ ನಮಸ್ಕರಿಸಿ, ಸದ್ಗುರುನಾಥ, ನನಗೆ ಈ ನೌಕರಿಯಿಂದ ಬರುವಂತಹ ಪಗಾರ ಸಾಲವಲ್ತು, ಈ ನೌಕರಿಯನ್ನು ಬಿಟ್ಟು ಒಂದು ವ್ಯಾಪಾರವನ್ನು ಮಾಡ್ಬೇಕಂತೇಳಿ ಸಂಕಲ್ಪ ಮಾಡಿದ್ದೀನಿ, ನಿಮ್ಮ ಆಶೀರ್ವಾದ ಬೇಕು ಅಂದ್ರವರು. ಸಿದ್ಧಾರೂಢರಂದರು, ಬಹಳ ಸಂತೋಷಪ್ಪ, ನಿನಗೆ ಅದರೊಳಗೆ ಯಶಸ್ಸು ಸಿಗತೈತಿ, ನಿನ್ನ ಜೀವನದೊಳಗಿದ್ದಂತಹ ಕಷ್ಟಗಳೆಲ್ಲವೂ ಪರಿಹಾರ ಆಗ್ತಾವಪ್ಪ, ಚಿಂತೆ ಮಾಡಬೇಡ ಅಂಥೇಳಿ ಸಿದ್ಧಾರೂಢಪ್ಪಗಳು ಏನು ಮಾಡಿದರು ಅಂದ್ರೆ ಆಶೀರ್ವಾದದ ಕಾಯನ್ನು ಆ ಗಣಪತರಾವ್ ಮಡಿಮನ್ನವರಿಗೆ ಕೊಟ್ಟು ಕಳಿಸ್ರು. ಗಣಪತರಾವ್ ಮಡಿಮನ್ರವರು ಸಿದ್ಧಾರೂಢಪ್ಪಗಳ ಆಜ್ಞೆ ತಗೊಂಡಕ್ಯಾರ ಏನು ತಮ್ಮ ಒಂದು ಉದ್ಯೋಗವನ್ನು, ವ್ಯಾಪಾರವನ್ನು ಆರಂಭ ಮಾಡಿದರು. ನೌಕರಿಗೆ ರಾಜೀನಾಮೆ ಕೊಟ್ಟು ಅವರು ಉದ್ಯೋಗದೊಳಗೆ ಅವರಿಗೆ ಯಶಸ್ಸು ಕಾಣಕತ್ತು. ಸ್ವಲ್ಪ ದಿವಸದೊಳಗನ ಆವಾಗಿನ ಕಾಲಕ್ಕೆ ಲಕ್ಷಾಧೀಶ್ವರರಾದ್ರವರು. ಆವಾಗ ಸಿದ್ಧಾರೂಢರ ಮೇಲಿದ್ದಂಥ ಭಕ್ತಿ ಇನ್ನೂ ಹೆಚ್ಚಾತು. ತಮ್ಮನ್ನ ಶಾಸ್ತ್ರಿಗಳು ಅಂದ್ರೆ ಸಚ್ಚಿದಾನಂದ ಗುರುಗಳಿಗೆ ಈ ವಿಷಯವನ್ನು ಆ ಗಣಪತರಾವ್ ಮಡಿಮನ್ನವರು ಹೇಳಿ ಕಣ್ಣೀರು ತರ್ತಿದ್ರಂತ. ನಮ್ಮಪ್ಪನ ಆಶೀರ್ವಾದಲೇ ನನ್ನ ದುರಿತಗಳೆಲ್ಲವೂ ದೂರವಾದವುಪ ಅಂತ ಹೇಳ್ಕಾರ. ಪ್ರತಿ ಕೃಷ್ಣಾಷ್ಟಮಿಗೆ ಸಿದ್ಧಾರೂಢರನ್ನು ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಪಲ್ಲಕ್ಕಿ ಉತ್ಸವ ಮಾಡಿ ಅವರಿಗೆ ಷೋಡಶೋಪಚಾರವಾದಂತಹ ಪೂಜಾದಿಗಳನ್ನು ಸಲ್ಲಿಸಿ ತೃಪ್ತರಾಗ್ತಿದ್ರು ಗಣಪತರಾವ್ ಮಣಿಮನ್ರವರು. ಮುಂದೆ ಅವರಿಗೆ ಮತ್ತು ಗಣಪತರಾವ್ ಮಣಿಮನ್ರವರಿಗೆ ವಿಷಮ ಜ್ವರ ಆವರಿಸ್ಕೊಂಡಿತ್ರಿ. ಎಷ್ಟು ಪ್ರಯತ್ನ ಮಾಡಿದರೂ, ಎಷ್ಟು ಔಷಧೋಪಚಾರ ಮಾಡಿದ್ರೂ ಸಹಿತ ಅವರ ಒಂದು ಜ್ವರ ಕಡಿಮೆನೇ ಆಗಲಿಲ್ಲ.
ಮುಂದೆ ಮನೆ ಮಂದಿ ಎಲ್ಲರೂ ಸಹಿತ ಹೆಂಗೆ ಮಾಡಿ ಈ ಗಣಪತರಾಯರನ್ನು ಬದುಕಿಸ್ಬೇಕನ್ನೋ ಚಿಂತೆ ಒಳಗೆ ದುಃಖ ಪಡ್ತಿದ್ರು. ಒಂದು ದಿವಸ ಪ್ರಜ್ಞಾಹೀನ ಸ್ಥಿತಿ ಒಳಗೆ ಆ ಗಣಪತರಾವ್ ಮಡಿಮನ್ರವರು ಸಿದ್ಧ ಸಮರ್ಥರು ರಕ್ಷಣೆಗಾಗಿ ಧಾವಿಸಿ ಬಂದರು. ನಾನು ಅವರನ್ನು ಸಿಂಹಾಸನದ ಮೇಲೆ ಕೂಡಿಸಿ ಅವರ ಪಾದಪೂಜೆಯನ್ನು ಮಾಡಿದೆ. ಹರಿಹರನ ಅವತಾರರಾದ ಅವರು ಪ್ರತ್ಯಕ್ಷ ಬಂದರು ಅಂತ ಹೇಳಿಕಾರ ಬಡಬಡಿಸ್ತಿದ್ದ ಮನಿಮನ್. ಅಂದ್ರೆ ಅಂತಹ ವಿಷಮ ಜ್ವರ, ಇನ್ನೇನು ಬದುಕುವುದಿಲ್ಲನ್ನೋ ಪರಿಸ್ಥಿತಿ ಒಳಗೆ ಸ್ವತಃ ಸಿದ್ಧಾರೂಢರನ್ನ ಬಂದು ಅವರಿಗೆ ಆಶೀರ್ವದಿಸಿ ಹೋಗಿದ್ರಂತ ಹೇಳಿಕರ ತಾನೇ ಬಡಬಡಿಸ್ತಿದ್ದ. ಇದನ್ನೆಲ್ಲ ಕೇಳಿ ಎಲ್ಲರಿಗೂ ಆನಂದ ಮನೆಯೊಳಗೆ, ಹೆಂಡತಿಗೆ, ಮಕ್ಕಳಿಗೆ, ತಾಯಿಗೆ. ಸಿದ್ಧಾರೂಢಪ್ಪ ನಮ್ಮನ್ನು ಕೈ ಬಿಡುವುದಿಲ್ಲ ಅಂತ ಹೇಳಿಕಾರ ಮತ್ತೆಲ್ಲರೂ ಸಹಿತ ಸಿದ್ಧಾರೂಢರ ಸ್ಮರಣೆ ಮಾಡ್ಕೋತ ಮಲ್ಕೊಂಡ್ರು. ಆ ಗಣಪತರಾವ್ ಮಡಿಮನ್ರ ಅವರ ತಾಯಿ ಚಂದ್ರಭಾಗಾದೇವಿ ಅವ್ರ ಕನಿಷ್ನೊಳಗೆ ಮತ್ತೆ ಸಿದ್ಧಾರೂಢರು ಬಂದರು. ಬಂದು ಹೇಳ್ತಾರ, ತಾಯಿ, ತ್ರಿವಿಧ ತಾಪಗಳನ್ನು ಸಮೂಲ ನಾಶ ಮಾಡುವಂತಹ ಮತ್ತು ಮೃತ್ಯುಹಾರಕ ಶಿವಸ್ತುತಿ ಗ್ರಂಥವನ್ನು ನಿನ್ನ ಮಗನ ಮುಂದೆ ನಿತ್ಯ ಪಾರಾಯಣ ಮಾಡು. ಅದರಿಂದ ಅವನ ವಿಷಮಜ್ವರ ಹೋಗಿ ಅವ ಆನಂದಭರಿತನಾಗತಾನಂತ ಹೇಳಿ ಕನಿಷ್ನೊಳಗೆ ಸಿದ್ಧಾರೂಢರು ಅದೃಶ್ಯರಾಗಿಬಿಟ್ರು. ಅವರ ತಾಯಿ ಚಂದ್ರಭಾಗಾದೇವಿ ಅದರೊಳಗೆ ಆಕಿ ಕನಿಷ್ನೊಳಗೆ ಹೇಳ್ತಾರೆ, ಶಿವಸ್ತುತಿ ಗ್ರಂಥ ಐತಲ್ಲ, ಅದನ್ನು ನಿನ್ನ ಮಗನ ಮುಂದೆ ಕುಂತು ಪಾರಾಯಣ ಮಾಡಂತ ಹೇಳ್ಕಾರ. ಸಿದ್ಧಾರೂಢರ ಆಜ್ಞೆಯನ್ನು ಪಡ್ಕೊಂಡು ತಾಯಿ ಚಂದ್ರಭಾಗಾದೇವಿ ಶಿವಸ್ತುತಿ ಗ್ರಂಥವನ್ನು ಪಾರಾಯಣ ಮಾಡಕತ್ಲು. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಮನೆಯಾಗಿನ ಜನ ಎಲ್ಲ ಜಪ್ಸಾಕತ್ರು. 3 ದಿವಸದೊಳಗೆ ಗಣಪತರಾವ್ ಮಡಿಮನ್ರವರು ಪೂರ್ಣ ಆರಾಮಾಗಿಬಿಟ್ರು ನೋಡ್ರಿ. ಆವಾಗ ಗಣಪತರಾವ್ ಅವರು ಕುಟುಂಬ ಸಮೇತವಾಗಿ ಸಿದ್ಧಾರೂಢರ ಮಠಕ್ಕೆ ಬಂದರು. ಆವಾಗ ಸಿದ್ಧಾರೂಢರನ್ನು ನೋಡಿ ಕಣ್ಣೀರು ಸುರಿಸಾಕತ್ರು. ಸದ್ಗುರುನಾಥ, ನನ್ನ ತಾಯಿಯ ಕನಸಿನೊಳಗೆ ಬಂದು ನೀವು ಆಶೀರ್ವದಿಸಿದ್ರಿ, ಶಿವನಾಮಸ್ಮರಣೆಯನ್ನು ಮಾಡಂತ ಹೇಳಿದ್ರಿ, ನನ್ನ ಸ್ವಪ್ನದೊಳಗೂ ಬಂದು ದರ್ಶನವನ್ನು ಕೊಟ್ರಿ. ಹಾಗಾಗಿ ಸದ್ಗುರುನಾಥ, ನಾ ಇವತ್ತು ಉದ್ಧಾರ ಆದಿ ಅಂತಂದರು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನೋಡಪ್ಪ, ಇದ್ರೊಳಗೆ ನಂದೇನೂ ಇಲ್ಲ, ನೀವು ಮಾಡಿದಂಥ ಗುರುಭಕ್ತಿ, ನಿನ್ನ ತಾಯಿ ಮಾಡಿದಂಥ ಶಿವಸ್ತುತಿ, ಓಂ ನಮಃ ಶಿವಾಯ ಮಹಾಮಂತ್ರದ ಪ್ರಭಾವಪ್ಪ ಇದು. ಅದಕ್ಕೆ ನಿನಗೆ ಬಂದಂಥ ಕಷ್ಟಗಳೆಲ್ಲವೂ ಸಹಿತ ಪರಿಹಾರ ಆಗಿದಾವ. ಅದಕ್ಕೆ ಯಾವಾಗಲೂ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ತಾ ಇರ್ರಿ, ಯಾವಾಗಲೂ ಶಿವಸ್ತುತಿಯನ್ನು ಮಾಡ್ಕೋತ ಇರ್ರಿ ಅಂತ ಹೇಳಿದಂತಹ ಜ್ಞಾನದ ಪ್ರತಿರೂಪರಾದಂತಹ ಸದ್ಗುರು ಸಿದ್ಧಾರೂಢಪ್ಪನ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.